ಸ್ನೇಹಿತರೆ, ಮೊನ್ನೆ ನಡೆದ ಅಡುಗೆ ಸ್ಪರ್ಧೆಯಲ್ಲಿ ನಮ್ಮನ್ನೆಲ್ಲ ಖುಷಿಪಡಿಸಲು ಯಾವ್ಯಾವ ರೀತಿಯ ಆಟಗಳು ಇದ್ದವು, ಹಾಗೆ ನಾವೆಲ್ಲ ಯಾವ ರೀತಿಯಾಗಿ ಖುಷಿಪಟ್ಟಿದ್ದೀವಿ ಅಂತ ಹಿಂದಿನ ವಿಡಿಯೋಗಳಲ್ಲಿಯೂ ಹಂಚಿಕೊಂಡಿದ್ದೆ. ಇದರಲ್ಲಿಯೂ ಇನ್ನೂ ಅನೇಕ ರೀತಿಯ ಆಟಗಳನ್ನು ಆಡಿಸಿದ ವಿಡಿಯೋದ ಜೊತೆಗೆ ನನ್ನ ಯೂಟ್ಯೂಬ್ ನೋಡಿದ ಅನೇಕ ಗೆಳತಿಯರು ಪರಿಚಯ ಮಾಡಿಕೊಂಡಿದ್ದು ಇನ್ನೂ ಖುಷಿ ಕೊಟ್ಟಿತ್ತು. ಇಂತಹ ಸ್ಪರ್ಧೆಗಳಲ್ಲಿ ಭಾಗವಹಿಸಿದಾಗ ನಮಗೆ ಅನೇಕರ ಪರಿಚಯ, ಅನೇಕ ಅಡುಗೆಗಳ ಪರಿಚಯವೂ ಆಗಿರುತ್ತದೆ. ಇವರು ಶುಭಲತಾ ಮತ್ತು ಅವರ ಅಮ್ಮ ನನ್ನ ಯೂಟ್ಯೂಬನ್ನು ಖಾಯಂ ನೋಡ್ತಾರಂತೆ. ಅವರೇ ಪರಿಚಯ ಮಾಡಿಕೊಂಡಿದ್ದಂತೂ ಇನ್ನೂ ಖುಷಿ ಕೊಟ್ಟಿತ್ತು.
ಲೇಟಾಗಿ ಬಂದೆ ಕಾಂಪಿಟೇಷನ್ಗೆ, ಬಟ್ ಸ್ಟಿಲ್ ಈ ಎನ್ವೈರ್ಮೆಂಟ್ ಎಲ್ಲ ನೋಡಿಬಿಟ್ಟು the kind of women turn out to this competition is like humongous. ತುಂಬಾನೇ ಒಳ್ಳೆ ಇನಿಷಿಯೇಟಿವ್, because ಯಾಕಂದರೆ ಡೈಲಿ ಕುಕ್ ಮಾಡ್ತಾರೆ.
Thank you.
Whatever we see, working ಇರಲಿ ಅಥವಾ ಹೌಸ್ ವೈಫ್ ಇರಲಿ, whatever you call them, every day ಅವ್ರು ಕುಕ್ ಮಾಡ್ತಾರೆ. But one day when they get appreciation for what they have done for years is really a big thing, because ಒಂದು ಎಂಪವರ್ಮೆಂಟ್ ಅಥವಾ ಒಂದು ಅಪ್ರಿಸಿಯೇಷನ್ ಅನ್ನೋ ಟೇಸ್ಟ್ ವುಮೆನ್ಸ್ಗೂ ಸಿಗುತ್ತೆ, because all the time it's always to the other side. So I feel it's a beautiful experience where you can meet people, see new things, and it's a great initiative and a good marketing tactics also.
Okay, so ನೀವು ಅಡುಗೆ ಮಾಡ್ತೀರಾ ಮನೇಲಿ?
ಹಾ.
ಮೊಸರನ್ನ ಮ್ಯಾಗಿ ಬಿಟ್ಟು ಬೇರೆ ಏನೇನ್ ಬರುತ್ತೆ ಮಾಡಕ್ಕೆ?
ತುಂಬಾ ಥಿಂಗ್ಸ್ ಬರುತ್ತೆ, so I can't list out, but then still I can, ನಾನು ತುಂಬಾ ಹೊಸ ಹೊಸ ಟೈಪ್ ಟ್ರೈ ಮಾಡೋಕೆ ಇಷ್ಟಪಡ್ತೀನಿ. ಲೈಕ್
ಯಾರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತೀರಾ ಜಾಸ್ತಿ?
ಎಕ್ಸ್ಪೆರಿಮೆಂಟ್ ಅಂತ ಇಲ್ಲ,
ಅಲ್ಲ, ನ್ಯೂ ಥಿಂಗ್ಸ್ ಅಂದ್ರೆ almost experiment.
on me itself.
On you it's I saw hand coming up behind you, brother.
Seriously?
I got you, bro, I got you. Yeah.
Next time I'm cooking, he's not getting it.
Lovely, that's nice, good initiative. Okay, ಗಂಡ್ ಮಕ್ಳಿಗೆ ಮಾಡಿಲ್ಲ ಅಂತ ಖುಷಿ ಆಯ್ತಾ?
ಮಹಿಳೆಯರಿಗೋಸ್ಕರ ಅಡುಗೆ ಮುಖಾಂತರ ಇದು ಮಾಡ್ತಿರೋದು ತುಂಬ ಖುಷಿ ಆಯ್ತು ನನಗೆ.
ಓಕೆ.
ಯಾಕೆ ಅಂತಂದರೆ ಮನೇಲಿ ಮಾಡೋ ಅಡುಗೆನ ನೀವು ಹೊರಗಡೆ ಬಂದ್ಬಿಟ್ಟು ಅಭಿಪ್ರಾಯ ತೋರಿಸ್ತೀರಲ್ವಾ, ಅವ್ರವ್ರ ಮನಸ್ಸಲ್ಲಿ ಅದು ಹೇಗೆ ಇರುತ್ತೆ ಅಡುಗೆ, ಅದ್ರ ಬಗ್ಗೆ ನೀವು ಮಾಡಿ ತೋರಿಸೋದು. ಮತ್ತು ಮಕ್ಕಳಿಗೆ ಮತ್ತೆ ಮಕ್ಳಿಗೆ ಮಾತ್ರ ಮಾಡೋದಿತ್ತು, ಆದರೆ ಇದು ಹೊರಗಡೆನವರೆಲ್ಲ ನೋಡಿ ಸಂತೋಷ ಪಡ್ತಾರೆ, ಅದನ್ನು ತುಂಬ ಖುಷಿ ಆಯಿತು.
ಓಕೆ.
ಇದರಿಂದ ಅದೇ ಎಲ್ಲರಿಗೂ ನಾವು ಅಡುಗೆ ಮಾಡೋದನ್ನ ಹೇಗೆ ಅಂತ ಒಂದು ಅಭಿಪ್ರಾಯ ಹೇಗೆ ಅಂತ ಗೊತ್ತಾಗುತ್ತೆ.
ಓಕೆ.
ಇಲ್ಲಿ ಬಂದಿದ್ದು ನಾನು ಏಜು ಅದು ಇದು ಎಲ್ಲ ಮರೆತು ನಾನು ಒಂಥರ ಚಿಕ್ಕ ಹುಡುಗಿ ತರ.
ಯಾವ ಏಜ್ ಫೀಲ್ ಆಯ್ತು ನಿಮ್ಗೆ ಇಲ್ಲಿ ಬಂದು?
ನಾನು ಈಗ ಈ ಮಕ್ಕಳ ಜೊತೆ ಎಲ್ಲ ನಾನು ಮಗು ಆಗೋಗಿದ್ದೀನಿ ಅನ್ಸುತ್ತೆ.
ಎಷ್ಟು ವರ್ಷದ ಮಗು ಆಗಿದ್ರಿ?
ಆ ಥರ ನನಗೆ ಫೀಲ್ ಆಗ್ತಾ ಇದೆ.
ಫೀಲ್ ಆಯ್ತು. ಓಕೆ.
ಆಮೇಲೆ ಕೆಲವೊಂದ್ ಸರ್ತಿ ಮನೇಲಿ ನಾವ್ ಎಷ್ಟೇ ಚೆನ್ನಾಗಿ ಅಡುಗೆ ಮಾಡಿದ್ರು ಚೆನ್ನಾಗಿದೆ ಅಂತ ಹೇಳೋ ದೊಡ್ಡ ಮನಸ್ಸು ಇರೋರು ತುಂಬಾ ಕಡಿಮೆ.
ಓಕೆ.
ಆದ್ರೆ ಇಲ್ಲಿ ಅದನ್ನೇ ಮೆಚ್ಚಿ ನೀವು ಸ್ಟೇಜ್ ಮೇಲೆ ಕರೆದು ನಮ್ಗೆ ಬಹುಮಾನ ಕೊಡ್ತೀರಲ್ಲ, ಅದು ದೊಡ್ಡ.
ಓಕೆ, ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಾವು ರಿಲಯನ್ಸ್ ಸ್ಮಾರ್ಟ್ ಬಜಾರ್ ಅವ್ರಿಗೆ ಹೇಳಬೇಕು. ಸೊ ಪ್ರತಿ ಬುಧವಾರ ಇದೇ ರೀತಿ ಒಂದಲ್ಲ ಒಂದು ಆಕ್ಟಿವಿಟೀಸ್ ಮಾಡ್ತಾನೆ ಇರ್ತಾರೆ. ಅದು ಜೋರ ಚಪ್ಪಾಳೆ ನಮ್ಮ ಸ್ಮಾರ್ಟ್ ಬಜಾರ್ ಅವ್ರಿಗೆ. ಬೆಳಗ್ಗಿಂದ ಸೇರಿದ್ವಿ ಮೇಡಮ್.
ಹೌದು ಸರ್, ಎಲ್ಲರೂ ಸಾರು ಇನ್ನು ಇದು ಎಲ್ಲರೂ ಇದೀವಿ. ಅಂದ್ರೆ ಮನೇಲಿ ಹಬ್ಬದ ಒತ್ತಡ, ಎಷ್ಟೇ ಕೆಲಸ ಇದ್ರು ಕೂಡ ಇಲ್ಲಿ ಒಂದು ಸಂಭ್ರಮನ ನೋಡ್ತಾ ಇದೀವಿ.
Correct.
ಏನು ನಾವೇನ್ ಅಡುಗೆ ಮಾಡ್ಕೊಂಡ್ ಬಂದಿರ್ತೀವಿ, ಆ ಸಂಭ್ರಮನ ನೋಡ್ತಾ ಇದೀವಿ. ಎಷ್ಟೋ ಕಡೆ ಊಟ ಮಾಡಿರ್ತೀವಿ, ಆದ್ರೆ ಇಲ್ಲಿ ತಂದು ಎಲ್ಲ ಹೆಣ್ಮಕ್ಳು ಸೇರಿ ಅವ್ರ ಮನೆ ಹೆಲ್ಪ್ ತಗೊಂಡ್ರು ಕೂಡ, ತಗೊಳ್ದೇ ಇದ್ರು ಕೂಡ, ಒಬ್ಬ ಸಿಂಗಲ್ ಆಗು ಮಾಡ್ಕೊಂಡ್ ಬಂದಿರೋರು ಇದಾರೆ. ಒಂದ್ ತರದಿಂದ ಹಿಡಿದು 10 ತರದ 20 ತರದವರೆಗೂ ಮಾಡ್ಕೊಂಡ್ ಬಂದಿದ್ದಾರೆ. ಅದು ಪ್ರತಿಯೊಬ್ಬರದ್ದು ಟೇಸ್ಟ್ನ ಎಲ್ಲರೂ ಸಹಿಸ್ಕೊಂಡು
ಸಹಿಸ್ಕೊಂಡು.
ಸರ್ ಸವಿಸ್ಕೊಂಡು.
I think that's a big compliment for you.
Sir, ಅದನ್ನು ಕರೆಕ್ಟ್. ಯಾಕೆ ಮನೇಲಿ 10 ತರ ತಿನ್ನೋದೇ ಹೆಚ್ಚು ಸರ್.
Yes.
ಅದರಲ್ಲಿ ಇಷ್ಟೊಂದು ತರದ ತಿನ್ನೋದಂದ್ರೆ ಅವರು ಸವಿಯಿಂದ ಸಹಿಸ್ಕೊಂಡು ಸವಿಸ್ಕೊಂಡಿದ್ದಾರೆ ಅವರು.
ನಮ್ಮ ಮನೇಲಿ ಮಾಡ್ಬೇಕಲ್ಲ ಮೇಡಮ್ ಪಾಪ ಹತ್ತರ. Correct
260 ತಿಂಡಿ, 260ಅಂತೂ ತಿನ್ಲೇಬೇಕು.
ಸಹಿಸ್ಕೊಂಡು ಸವಿಸ್ಕೊಂಡಿದ್ದಾರೆ ಅಲ್ವಾ ಸರ್? Exactly sir.
ಅಲ್ಲ ಅವ್ರಿಗೆ.
ನಿಮಗೋಸ್ಕರ ನಾನು ಮಾಡೋಣ ಇದೆಯಲ್ಲ.
Thank you.
ಅಂದ್ರೆ ತುಂಬಾನೇ ಖುಷಿ ಆಯ್ತು. ಯಾಕಂದ್ರೆ ನಾನು ಪ್ರಶಾಂತಿಲಿ ವರ್ಕ್ ಮಾಡ್ತೀನಿ, ಪ್ರಶಾಂತಿ ಸಿಲ್ಕ್ ಶೋರೂಮ್ ಅಲ್ಲಿ. ಆಗ ಇವತ್ತು ನಾನು ಹೌದು sir.
ಸಿಲ್ಕ್ ಶೋರೂಮ್ ಅಲ್ಲ? So you wanted silk saree no? ಈ ಡಿಸ್ಕೌಂಟ್ ಎಷ್ಟು ಕೊಡ್ತೀರಾ?
ಹಾ ಹೌದು ಸರ್, ಯಾಕೆ ಮಾಡಿ ಅಲ್ಲಿ ಬಂದ್ಮೇಲೆ ಹೇಳ್ತೀವಿ ಸರ್. ಆ ಪರ್ಚೇಸಿಂಗ್ ಆದ್ಮೇಲೆ ನಾನು ಹೇಳ್ತೀನಿ.
ಪರ್ಚೇಸಿಂಗ್ ಆದ್ಮೇಲೆ ನೀವು ಹೇಳಿದ್ರೆ ನಾವು ಪರ್ಚೇಸ್ ಮಾಡೋದು.
ಹಾ, yeah sir, yeah sure, yeah sure, ಹೌದು ಸರ್.
ಓಕೆ, ಹಾ.
ಓಕೆ, ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮ್ಯಾನೇಜರ್ ಕೃಪೆಯಿಂದ ನಾನು ಬಂದಿದ್ದೀನಿ. ಅವ್ರು ಕೇಳಿದೆ, ನೆನ್ನೆ ವೀಕ್ ಆಫ್ ಆಲ್ರೆಡಿ ತಗೊಂಡಿದ್ದೆ ಸರ್, ಹಿಂಗಿದೆ ಕಾಂಪಿಟೇಟಿವ್ ಮಾಡ್ತಾ ಇದ್ದೀನಿ ಅಂದ್ರೆ, ಮೇಡಮ್ ಆಲ್ the best, ಹೋಗಿ ಬನ್ನಿ ಅಂದ್ರು. ಅವರಿಗೂ ಒಂದು thanks ಹೇಳ್ತಾ, ಹಾಗೆ ಇಲ್ಲಿ ತುಂಬಾನೇ ಎಂಜಾಯ್ ಮಾಡಿದೆ ನಾನು.
ಈ ಕಾರ್ಯಕ್ರಮದ ಬಗ್ಗೆ ಕಾಲ್ ಗಂಟೆ ಮಾತಾಡೋ ನೀವು ಒಬ್ರೆ. Please, thank you so much. ತುಂಬಾ ಚಿಕ್ಕದಾಗಿ ಚೊಕ್ಕದಾಗಿ ಮಾತಾಡಿದ್ದೀರಾ. Thank you. Okay, next ಯಾರಾದ್ರು?
Participate very well in the competition, and I should thank a judge for tasting all the <laughs> things which we have tasted.
So how many dishes did you taste? You don't remember? That should be, he should be telling it actually. Okay, so what did you prepare today? I mean, how do you feel the overall event of today's? Yes, yeah, of course you.
Yeah, I just prepared
Mic.
Andhra capsicum rice.
Okay, so how was the event today? Did you enjoy it?
Yeah.
Thank you so much. Okay.
ಇದು ಒಂದು ಈ ಥರ ಒಂದು ಅವಕಾಶ ಕೊಟ್ಟಿದ್ದಾರಲ್ಲ ಎಲ್ಲ ಲೇಡೀಸ್ಗೂ, ಅದು ತುಂಬ ಖುಷಿ ಕೊಡ್ತಾ ಇದೆ.
Okay.
ನನ್ನ ಏಜ್ ವಯಸ್ಸಿನಲ್ಲಿ ಇರುವಂಥವ್ರು ತುಂಬ ಜನ ಇದ್ದಾರೆ ಇಲ್ಲಿ. ಅವ್ರಿಗೆಲ್ಲ ಮುಂಚೆ ಈ ಥರ ಎಲ್ಲ ಅವಕಾಶಗಳು ಇರಲಿಲ್ಲ. ಈಗ ಸುಮಾರು ಜನ ಸಣ್ಣ ವಯಸ್ಸಿನವರೆಲ್ಲ ಬಂದಿದ್ದಾರೆ ಇಲ್ಲಿ. ಅವರು ಇನ್ನೂ ಮುಂದೆ ಮುಂದೆ ಹೋಗ್ಲಿಕ್ಕೆ ಅವ್ರಿಗೆ ತುಂಬ ಕಲೀಲಿಕ್ಕೆಲ್ಲ ಇರುತ್ತೆ. ಹಾಗಾಗಿ ಅವ್ರು ಯಾವುದೇ ಒಂದು ಆಪರ್ಚುನಿಟಿ ಸಿಕ್ಕಿದ್ರೆ ಯಾವಾಗಲೂ ಅದನ್ನ ಬಳಸ್ಕೋಬೇಕು ಅಂತ ನಾನು ಕೇಳ್ಕೊತೀನಿ.
Okay.
ನಾವು ಎಲ್ಲ ಈ ಫೀಲ್ಡ್ಗೆ ಎಂಟ್ರಿ ಆಗೋ ತನಕ ನಾವು ವಯಸ್ಸಾಗೋಯ್ತು, ಆದ್ರೂ ಕೂಡ ವಯಸ್ಸಾಯ್ತು, ಅಜ್ಜಿ ಆದ್ವಿ.
ಯಾರು ನಿಮ್ಗೆ ಇದು ಅಂತ.
ಆದ್ರೆ ನಮ್ಮ ಯಜಮಾನ್ರು ಒಂದು ಸಪೋರ್ಟ್ ಇಂದ ನನಗೆ ಅವ್ರು ಕರ್ಕೊಂಬರೋದ್ರಿಂದ ನಾನು ಎಲ್ಲ ಕಡೆ ಹೋಗ್ತಾ ಇದ್ದೀನಿ.
Okay.
ನಂಗೆ ಖುಷಿ ಆಗುತ್ತೆ. ಅಂದ್ರೆ ನಮ್ಮ ಅವಕಾಶಗಳೆಲ್ಲ ಸಿಗುವಾಗ ಲೇಟ್ ಆಯ್ತು, ಆದ್ರೂ ಕೂಡ ಸಣ್ಣ ಮಕ್ಕಳ ವಯಸ್ಸಿನವ್ರ ಜೊತೆನೂ ನಾವು ಹೋಗ್ಬೋದು ಅನ್ನೋದೊಂದು ಸಂತೋಷ ಕೊಟ್ಟಿದೆ.
ಓಕೆ.
ಅದಕ್ಕೆ ನಾನು ಈ ಸ್ಮಾರ್ಟ್ ಬಜಾರ್ಗೆ ಈ ಅವಕಾಶ ಕೊಟ್ಟಿರುವಂತ ವಿಜಯ್ ಕನ್ನಡ ಪೇಪರ್, Vijay Karnataka ಪೇಪರ್ಗೆ ಅವ್ರಿಗೆಲ್ಲರಿಗೂ thanks ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
Vijay Karnataka. Thank you so much.
1, 2, 3, 4.
Divide ಮಾಡ್ಕೊಳ್ಳೋ ಏನಂಗಿಲ್ಲ, ಫ್ಲೋ ನೋಡ್ಬೇಕು. ಒನ್ ಸ್ವಲ್ಪ ಸ್ಪೀಡ್ ಆಗಿತ್ತು. You try once, please come. ಇದು ಅವ್ರು ಎಷ್ಟು ನಾಚ್ಕೊಂಡು ಹೇಳ್ತಿದಾರೆ ಅಂದ್ರೆ ಈ ಫೋನ್ ನಂಬರ್.
4, 5, 6, 7, 8, 9, 10.
Lovely, super. Please ಬನ್ನಿ. ಇವಾಗ ಅದಕ್ಕಿಂತ ಫಾಸ್ಟ್ ಹೇಳ್ಬೇಕಾಗತ್ತೆ. Okay, rather fast than your first round too. Yeah, start.
1 2, 2 4, 5 6, 7 8, 9 10.
ಜೋರಾದ ಚಪ್ಪಾಳೆ. ಸೊ ಈಗ
3, 4, 5, 6.
ಹಿಂಗ್ ಇಷ್ಟೊಂದೆಲ್ಲ ಟೈಮ್ ನೋಡೋಂಗಿಲ್ಲ. ಹಾ.
1, 2,
1 2 3 4. Yes.
3 4, 5 6, 7 8, 9 10.
Okay, ಆಗ್ಲೇ ನೀವು ಯಾರಿಗೋ ಹೇಳ್ತಿದ್ರಿ, ಮೇಡಮ್ ಅವರಲ್ಲ, ಬನ್ನಿ, ಇಬ್ರು ಬನ್ನಿ. ಇವಾಗ ಇಬ್ರು ಮಧ್ಯೆ ಕಾಂಪಿಟೇಷನ್. ಓಕೆ, ಇವಾಗ ನೀವು ಫಸ್ಟ್ ರೌಂಡ್ ಹೇಳಿದ್ರಿ, ಫಸ್ಟ್ ರೌಂಡ್ ಅಲ್ಲಿ ನಿಮ್ಗೆ ಸೆಲೆಕ್ಟ್ ಮಾಡಿದ್ರೆ ಈಗ ಅವಾಗ ಹೇಳಿದ ಸ್ಪೀಡ್ಗಿಂತ ಇವಾಗ ಒಂದು ಸ್ವಲ್ಪ ಜಾಸ್ತಿ ಆಗ್ಬೇಕು. Ready, start.
1, 2, 3, 4, 5, 6.
ಓ, ಫೈನಲ್ಸ್ ಅಲ್ಲಿ ಇನ್ನೊಂದು ಚಾನ್ಸಾ? ಇಬ್ಬರಲ್ಲಿ ಯಾರು ತುಂಬಾ ಫಾಸ್ಟ್ ಆಗಿ ಹೇಳ್ತೀರಾ ಅವರು ಈ ಟಾಸ್ಕ್ ವಿನ್ ಆಗ್ತಾರೆ. ರೆಡಿನಾ? ಅರ್ಥ ಆಯ್ತಾ ಗೇಮು? ಎಸ್.
1, 2, 3, 4, 5, 6, 7, 8, 9, 10.
Okay, it's okay, good try. ಈಗ ಇನ್ನೊಂದು ಚಾನ್ಸ್ ಕೊಡ್ತೀನಿ, ಇದಕ್ಕಿಂತ ಒಂದು ಸ್ವಲ್ಪ ಫಾಸ್ಟ್ ಆಗಿ ಹೇಳಬೇಕು. ಓಕೆ, ಯಾ.
1, 2, 3, 4, 5, 6, 7, 8, 9, 10.
ಓಕೆ, ಗೊತ್ತಾಯ್ತಲ್ಲ ಮೇಡಮ್? ಸೊ ನೀವು ಅವ್ರಿಗಿಂತ ಫಾಸ್ಟ್ ಆಗಿ ಹೇಳಿದ್ರೆ ಇಬ್ರಿಗೂ ಕಂಗ್ರ್ಯಾಚುಲೇಷನ್ಸ್.